ಹೇಳ್ಬೇಕು ನೋಡ್ತಾ ಇದ್ರೆ ಹೇಗೆ ಅನಿಸ್ತಾ ಇದೆ?
ನಿಮಗೆ ಅನ್ಸುತ್ತೆ.
ತುಂಬಾ ಚೆನ್ನಾಗಿ ಅನಿಸ್ತು. ನೀವು ಹೇಳ್ಬೇಕು, ಅದು ನಮಗನ್ಸಿದ್ದು ಆಮೇಲೆ ಹೇಳ್ತೀವಿ.
ಓಕೆ, ಎನಿವೇ, ಈಗ ನಾವು ಸಿನಿಮಾ ಮಾಡ್ಬೇಕಾದ್ರೆ ತುಂಬಾ ಕಷ್ಟಗಳನ್ನ ಹೇಳ್ತೀವಿ, ಇನ್ನೊಂದು ಹೇಳ್ತೀವಿ, ಎಲ್ಲ ಸರಿ. ಬಟ್ ನಾನು ಈ ಸಿನಿಮಾ ಮುಗಿಸ್ಬೇಕಾದ್ರೆ ಸಾಕಷ್ಟು ಸವಾಲುಗಳಿತ್ತು, ಅದನ್ನೆಲ್ಲ ಗೆದ್ಕೊಂಡ್ ಬಂದ್ವಿ. ನಾನಾಗ್ಲಿ, ಮನೋಹರ್ ಆಗ್ಲಿ, ಪಾರ್ವತಿಯವರಾಗ್ಲಿ, ಮೂರು ಜನ ತುಂಬಾ ಸವಾಲುಗಳನ್ನ ಗೆದ್ಕೊಂಡ್ ಬಂದ್ವಿ. ಅಂಡ್ ಫೈನಲ್ ಏನಿತ್ತು ಅಂದ್ರೆ ನಮ್ಗೆ ಈ ಸಿನಿಮಾ ಗೆಲ್ಲೇಬೇಕಾಗಿತ್ತು. Because ಯಾಕೆ ಅಂತಂದ್ರೆ ಏನಂದ್ರೆ ಎಲ್ಲರ ಕೆರಿಯರ್ ಇತ್ತಿಲ್ಲಿ, ಕೆರಿಯರ್ ಬಹಳ ಇಂಪಾರ್ಟೆಂಟ್ ಆಗುತ್ತಲ್ಲ ಪ್ರತಿಯೊಬ್ಬರಿಗೆ. ಅದ್ರ ಜೊತೆಗೆ ಒಳ್ಳೆ ಸಿನಿಮಾ ಆಗಿರ್ಬೇಕಲ್ಲ. ನಾನು ಸೀರಿಯಸ್ಲಿ ರಾತ್ರಿ ಮೊನ್ನೆಯಿಂದ ಮೂರು ದಿವಸದಿಂದ ನನಗೆ ಸರಿಯಾಗಿ ನಿದ್ದೆ ಮಾಡ್ತಿರ್ಲಿಲ್ಲ. Because ಯಾಕೆ ಅಂತಂದ್ರೆ ಏನಾಗ್ಬೋದು ನಮ್ಮ ಸಿನಿಮಾ ಒಂದೂವರೆ ವರ್ಷ ಆದ್ಮೇಲೆ ಬರ್ತಾ ಇದೀನಿ, ಎಲ್ರಿಗೂ ಡಿಪೆಂಡ್ ಆಗಿರುತ್ತೆ, ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ನನಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬಾಕ್ಸ್ ಆಫೀಸ್ಗಿಂತ ಜನ ಸಿನಿಮಾ ನೋಡಿ ಚೆನ್ನಾಗಿದೆ, ಕೊಟ್ಟಿದ್ದ ದುಡ್ಡು ಮೋಸ ಇಲ್ಲ ಅಂತ ಹೇಳ್ಕೊಂಡು ಹೋಗ್ಬಿಟ್ರೆ ಅದಕ್ಕಿಂತ ಇನ್ನೊಂದು ಪ್ರೌಡ್ ಫೀಲ್ ನಮ್ಗಿಲ್ಲ. ಯಾಕಂದ್ರೆ ಕೆಲವು ಸಲ ಸಿನಿಮಾ ಮಾಡ್ತೀವಿ, ಸೋಲ್ತೀವಿ, ಗೆಲ್ತೀವಿ, ಇದೆಲ್ಲ ಆಗ್ತಾ ಇರುತ್ತೆ. ಆದ್ರೆ ಜನ ನಮ್ಗೆ ಬೈಬಾರ್ದು. ಇವತ್ತು ಕ್ಲೈಮ್ಯಾಕ್ಸ್ ಅಲ್ಲಿ ವಿಜುವಲ್ ಹಾಕ್ಬೇಕಾದ್ರೆ ನಾನು ತುಂಬಾ ಎಮೋಷನಲ್ ಆಗಿತ್ತು ಅಂತ ಹೇಳ್ಬೇಕಾದ್ರೆ ಆ ಸಣ್ಣ ಹುಡುಗನ ಮಾತಲ್ಲಿ ಅವ್ನು ಬಂದು ಏನೋ ನಿಮ್ ಕಣ್ಣು ನೋಡಿದ್ರೆ ಸ್ಕೇರಿ ಆಗುತ್ತೆ ಅಂತಂದಾಗ ಖುಷಿ ಆಗ್ತಾ ಇದೆ. ಅಂಡ್ ನನ್ನ ಪ್ರಕಾರ ಈ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ.
ಆಗುತ್ತೆ ಸರ್, ಸೂಪರ್ ಹಿಟ್ ಆಗುತ್ತೆ.
ಯಾಕಂದ್ರೆ ಸಖತ್ತಾಗಿ ಬಂದಿದೆ ಸೆಕೆಂಡ್ ಹಾಫ್ ಅಂತೂ. ಎಸ್ಪೆಷಲಿ ನಾನು ಸೆಕೆಂಡ್ ಹಾಫ್ ಬಗ್ಗೆ, ಆಕ್ಚುಲಿ ಫಸ್ಟ್ ಹಾಫ್ ನಮಗೆ ಬಹಳ ಇಷ್ಟ ಆಗಿತ್ತು ಫಸ್ಟ್ ನೋಡ್ಬೇಕಾದ್ರೆ. ಈಗ ಸೆಕೆಂಡ್ ಹಾಫ್ ನೋಡ್ತಾ ಇದ್ರೆ ಆಕ್ಚುಲಿ ಸೆಕೆಂಡ್ ಹಾಫ್ ತುಂಬಾ ಬೇರೆ ಲೆವೆಲ್ಗೆ ತಗೊಂಡೋಗ್ತಾ ಇದೆ ಸಿನಿಮಾ. ಅಂಡ್ ಮನು ನಮ್ಮ ಡೈರೆಕ್ಟ್ರು, ಅಂಡ್ ಹತ್ತು ವರ್ಷದಿಂದ ಜರ್ನಿ ಮಾಡಿದ್ದಾರೆ ಜೊತೆಗೆ. ಇದು ಅವರ ಶ್ರಮ ಅಂಡ್ ಅವರ ಸ್ಕ್ರಿಪ್ಟ್, ಪಾಪ ಅವರು ನಂಬಿ ತುಂಬಾ ಕ್ಲಾರಿಟಿ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಅಂಡ್ ಈ ಸಿನಿಮಾ ದೊಡ್ಡ ಸಕ್ಸಸ್ ಆಗಬೇಕು ಅಂತಂದ್ರೆ ಇನ್ನು ಮುಂದೆ ನಮ್ಮ ಕೈಲಿಲ್ಲ. ಈಗ ಜನರ ಅಭಿಪ್ರಾಯ ಬಂತು, ಜನ ಇಷ್ಟಪಟ್ಟಿದ್ದಾರೆ ಸಿನಿಮಾನ. ಇನ್ನು ನೀವು ಈ ಸಿನಿಮಾನ ತಲುಪಿಸಿ ಅಂಡ್ ಕನ್ನಡ ಸಿನಿಮಾ ಒಂದು ಗೆದ್ರೆ ಇನ್ನೊಂದು ಹತ್ತು ಸಿನಿಮಾಗಳು ಗೆಲ್ತವೆ ಅಂತ ಹೇಳಕ್ಕೆ ಆ, ಖುಷಿ ಆಗುತ್ತೆ. ಅಂಡ್ ಸಿನಿಮಾ ನೋಡ್ಬೇಕಾದ್ರೆ ನಾನೇ ಸಾಕಷ್ಟು ಕಡೆ ಎಮೋಷನಲ್ ಆದೆ ಅಂಡ್ ಭಯ ಹುಟ್ಟಿಸುತ್ತೆ. ಆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಸ್ಪೆಷಲಿ ತುಂಬಾ ಇಷ್ಟ ಆಯ್ತು ನನಗೆ. ಅಂಡ್ ಟೋಟಲ್ ಓವರ್ ಆಲ್ ನಮ್ಮ ಮನೋಹರ್ ಡೈರೆಕ್ಷನ್, ಇಷ್ಟು ವರ್ಷ ಆದ್ಮೇಲೆ ನಾನು ಬರ್ತಾ ಇದ್ದೀನಿ. And thank you so much. ಒಂದು ಒಳ್ಳೆ ಸಿನಿಮಾ ಮಾಡ್ಕೊಟ್ಟಿದ್ದೀರಾ, ಸಖತ್ತಾಗಿರೋ ಸಿನಿಮಾ ಮಾಡ್ಕೊಟ್ಟಿದ್ದೀರಾ ನನಗೋಸ್ಕರ. ಅಂಡ್ ನಮ್ಮ ಶಿವ ಆಗ್ಲಿ, ಪೂರ್ಣ ಆಗ್ಲಿ, ನಾಗು ಆಗ್ಲಿ, ಮತ್ತೆ ನಮ್ಮ ದಿಗಂತ್ ಹೊಸ ಹುಡುಗ, ಸಣ್ಣ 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 ಸಿನಿಮಾಗಳು ಮಾಡಿದ್ದಾರೆ, ಬಟ್ ಇದು ಹೊಸ ಸಿನಿಮಾ. ಅಂಡ್ ರಚಿತಾ ಅವ್ರ ಪರ್ಫಾರ್ಮೆನ್ಸ್ ನೀವು ನೋಡಿದ್ರಿ, ಅಂಡ್ ಅದಿತಿ ಅವರಾಗ್ಲಿ, ಪ್ರತಿಯೊಬ್ರು ಎಕ್ಸ್ಟ್ರಾಡಿನರಿ ಆಗಿ ಮಾಡಿದ್ದಾರೆ. ಅಂಡ್ ಈ ಸಿನಿಮಾ ತುಂಬಾ ಖುಷಿ ಕೊಡುತ್ತೆ ನನ್ನ ಪರ್ಸನಲಿ, ಮನಸಾರೆ ಸಖತ್ ಇಷ್ಟ ಆಯ್ತು. Second half, especially second half ನೀವು ನೋಡ್ಲೇಬೇಕು. ಲಾಸ್ಟ್ ರೀಲ್ ಅಲ್ಲಿವರೆಗೂ ಕಾಯ್ಲೇಬೇಕು, ಆ ಮಜಾ ಸಿಗ್ಬೇಕು ನಿಮ್ಗೆ. ಅಂದ್ರೆ I hope ಆ ಎಂಟ್ರಿ ಕೊಡ್ತಿದ್ದಂಗೆ ಎಲ್ಲ ವಿಷಲ್ ಹಾಕಿದ್ರು ಗೊತ್ತಾ ಥಿಯೇಟರ್ ಒಳಗಡೆ. ಅಂದ್ರೆ ಹೀರೋ ವಾಪಸ್ ಬಂದಾಗ, ಕಮ್ ಬ್ಯಾಕ್ ಮಾಡಿದಾಗ ಅದೇ ಸಿನಿಮಾದ ಗೆಲುವು ಅಂತ ನನಗನ್ಸೋದು. ಒಳ್ಳೆ ಹಿಟ್ ಆಗ್ಲಿ, ನಮ್ಗೆಲ್ಲ ಯಶಸ್ಸು ಕೊಡ್ಲಿ ಅಂತ ನೀವೆಲ್ಲರೂ ಹಾರೈಸಿ. And thank you, thank you so much. Of course ಇವತ್ತು ನಮ್ಮ ಎಮೋಷನಲ್ ಡೇ, ಬಿಗ್ ಡೇ, ನಮ್ಗೆಲ್ಲ ಒಳ್ಳೇದಾಗುತ್ತೆ ಅಂತ ಕಾಯ್ತಾ ಇದ್ದೀವಿ. Thank you.
Matinee ಯಾವಾಗ ಸರ್?
ಮ್ಯಾಟ್ನಿ ಟು ಈಗ ಆಲ್ರೆಡಿ ಟೈಟಲ್ ಬಿಟ್ಟಿದೀವಿ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಅದಕ್ಕೋಸ್ಕರ ಕಾಯ್ಬೇಕು. ಈ ಸಿನಿಮಾ ಫಸ್ಟ್ ಬೇರೆ ಲೆವೆಲ್ ಹಿಟ್ ಆಗಲಿ. ಈಗ ಆಲ್ರೆಡಿ ಹಿಟ್ ಆಗ್ಬಿಟ್ಟಿದೆ ಅಂತ ನಾನು ಹೇಳಲ್ಲ. ಈಗ ತಾನೇ ನಾವು ಶುರು ಮಾಡಿದೀವಿ, ಈಗ ತಾನೇ ಸಿನಿಮಾ ಥಿಯೇಟರ್ ತಗೊಂಡಿದ್ದೀವಿ ಸಿನಿಮಾನ. ಇನ್ ಮುಂದೆ ಎತ್ಕೊಂಡು ಹೋಗುತ್ತೆ ನನ್ನ ನಂಬಿಕೆ ಇದೆ, ಯಾಕಂದ್ರೆ ಜನ ಕೈ ಬಿಡಲ್ಲ. ಈ ತರ ಸಿನಿಮಾಗಳು ಸಿಕ್ಕಾಪಟ್ಟೆ ಗೆದ್ದಿರೋ ಉದಾಹರಣೆಗಳಿದೆ. ಹಾಗಾಗಿ ನನ್ನ ಪರ್ಸನಲ್ ಈ ಸಿನಿಮಾ ದೊಡ್ಡ ಹಿಟ್ ಆಗುತ್ತೆ ಅಂತ ಅನಿಸ್ತಾ ಇದೆ. And thank you.
Thank you sir.
ಈ ಕಡೆ ಸ್ವಲ್ಪ ತಿರುಗಿ ಸರ್, ಈ ಕಡೆ ಸ್ವಲ್ಪ ತಿರುಗಿ.
ಮೊದಲಿಗೆ ಇಲ್ಲಿ ಬಂದಿರುವಂತ ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು ಆ, ಬಂದಿರೋದಕ್ಕೆ. ಆ, ಸಿನಿಮಾ ಬಗ್ಗೆ ನಾವು ಆಲ್ರೆಡಿ ಪ್ರಮೋಷನ್ ಮಾಡ್ಬೇಕಾದ್ರೆ ತುಂಬಾ ಹೇಳ್ಕೊಂಡ್ ಬಂದಿದ್ವಿ.
ಅದು ವೇಸ್ಟ್ ಆಗುತ್ತೆ ರವಿ, ವೇಸ್ಟ್ ಆಗುತ್ತೆ.
ಆ, ನಾವು ಹೇಳ್ಕೊಂಡ್ ಬಂದಿದ್ದು ಎಲ್ಲವೂ ಕೂಡ ಇಲ್ಲಿ ಕೂತ್ಕೊಂಡು ನೋಡ್ಬೇಕಿದ್ರೆ ಆ ಸತ್ಯ ಅಂತ ನಮಗೂ ಅನ್ನಿಸ್ತು, ನೋಡ್ತಿರುವಂತ ಪ್ರೇಕ್ಷಕರಿಗೂ ಅನ್ಸಿದೆ.
ಆ ಸೈಡಲ್ಲಿ ನಂಗೆ ಹಾಕಕ್ ಬರಲ್ಲ
ಆ ಅವರು ಪ್ರೀತಿಯಿಂದ ಮುಗಿದ ತಕ್ಷಣ, ಹೊರಗಡೆ ಬಂದ ತಕ್ಷಣ ಅವ್ರು ಮಾತಾಡ್ತಿರೋ ಮಾತಾಡ್ಸಿದಾಗಿರ್ಬೋದು, ಸಿನಿಮಾ ಬಗ್ಗೆ ಒಂದು ಸೀಕ್ವೆನ್ಸ್ಗಳ ಬಗ್ಗೆ, ಕೆಲವೊಂದು ಆ, ದೃಶ್ಯಗಳ ಬಗ್ಗೆ ಅವ್ರ ಪ್ರೀತಿಯಿಂದ ಹೇಳ್ಕೊಂಡಿರೋದು ತುಂಬಾ ಖುಷಿ ಕೊಡ್ತಾ ಇದೆ.
ಸರ್. ಈ ಕಡೆ ನೋಡಿ ಸ್ವಲ್ಪ, ಈ ಕಡೆ.
ನಿಜವಾಗ್ಲೂ ಆ, ತುಂಬಾ ವರ್ಷಗಳ ನಂತರ ಈ ರೀತಿಯಾದ ಒಂದು ಹಾರರ್ ಕಾಮಿಡಿ ಸಿನಿಮಾ ಬಂದಿರೋದು. ಆ, ತಾವೆಲ್ಲರೂ ಬನ್ನಿ, ಥಿಯೇಟರ್ ಅಲ್ಲಿ ಎಂಜಾಯ್ ಮಾಡ್ತೀರಾ, ಆ, ಖುಷಿ ಪಡ್ತೀರಾ. ಆ, ಸತೀಶ್ ಸರ್ ಹೇಳ್ದಂಗೆ ಇಂಟರ್ವಲ್ ಮುಗಿಸ್ಕೊಂಡು ಮತ್ತೆ ಒಳಗಡೆ ಹೋಗಿ ಕೂತ್ಕೊಂಡಾಗ ನಿಮ್ಮನ್ನ ಹಿಡಿದಿಡುತ್ತೆ ಸಿನಿಮಾ, ಕರ್ಕೊಂಡು ಹೋಗುತ್ತೆ, ಆ, ಒಂದು ಬೇರೆ ಫೀಲ್ ಕೊಡುತ್ತೆ. ಅಷ್ಟು ಒಂದು ಒಳ್ಳೆ ಸಿನಿಮಾ. ದಯವಿಟ್ಟು ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ. ಇನ್ನು ಮುಂದೆ ಆ, ನಿಮ್ಮ ಮಡಿಲಿಗೆ ಹಾಕಿದೀವಿ ಸಿನಿಮಾನ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you sir.
Thank you, thank you.
Shoot ಮಾಡ್ಕೊಂಡು
ಮಂಡ್ಯ ಮಾಣಿಕ್ಯ ಸತೀಶಣ್ಣಗೆ, ಮಂಡ್ಯ ಮಾಣಿಕ್ಯ.
ಎಲ್ಲಾ ಜೋನರ್ಗಳಿರುವಂತ ಸಿನಿಮಾ.
ನಿಜ ಹೇಳಿ ನೋಡಿ,
ಯಾಕೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು ಅದು ಡೈರೆಕ್ಟ್ ಹತ್ರ ಕೇಳ್ಬೇಕು ಡೈರೆಕ್ಟ್ ಹತ್ರ ಕೇಳಬೇಕು ಅಂತಿದ್ದೆ.
ನಿಜ ಹೇಳಿ, ನೋಡಿದ್ರಲ್ಲ?
ಒಂದರಲ್ಲಿ ಇದರಲ್ಲಿ ಬರೀ ಹಾರರ್ ಕಾಮಿಡಿ ಮಾತ್ರ ಎಲ್ಲ ಮೆನ್ಷನ್ ಮಾಡ್ತಿದ್ದಾರೆ, ಜೊತೆ ಪ್ರೀತಿನೂ ತೋರಿಸಿದ್ದಾರೆ, ಸಮಾಜಕ್ಕೆ ಒಂದು ಮೆಸೇಜ್ ಕೂಡ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಸೊ ತುಂಬಾ ಫ್ರೆಂಡ್ಶಿಪ್ ಕೂಡ ತೋರಿಸಿದ್ದಾರೆ.
ತಾಯಿ ಪ್ರೀತಿನೂ ಇದೆ.
ಸೊ ಈ ಸ್ಕ್ರಿಪ್ಟ್ ಅನ್ನು ಹೇಗೆ ಒಪ್ಕೊಂಡ್ರಿ ಅಂತ?
ನೀವ್ ಹೇಳಿದ ಎಲಿಮೆಂಟ್ಸ್ ಎಲ್ಲ ಅದ್ರೊಳಗಿತ್ತು ಅಂತಾನೆ ಒಪ್ಕೊಂಡೆ.
ಅಲ್ಲ, ನಾವು ಸಿನಿಮಾ ನಾವು ವಿಜುವಲಿ ನೋಡಿದಾಗ ನೀವು ಸ್ಕ್ರಿಪ್ಟ್ ಕೊಟ್ಟಾಗ ಬರೀ ನಿಮಗೆ ಓವರಲ್ ಆಗಿರುತ್ತೆ.
ಓಕೆ, ಡೈರೆಕ್ಟರ್ ನನಗೆ ಸ್ಕ್ರಿಪ್ಟ್ ನರೇಟ್ ಮಾಡಿದಾಗ he told me with the technical ಇದು, ನಾನು ಹಿಂಗೆ ಮಾಡ್ತೀನಿ, ನನ್ಗೆ ಇಷ್ಟೇ ಬೇಕು, ಇದೇ ಬೇಕು ಅನ್ನೋದನ್ನ ನರೇಟ್ ಮಾಡಿದ್ದಕ್ಕೋಸ್ಕರ ನಾನು ಸ್ಕ್ರಿಪ್ಟ್ ಒಪ್ಕೊಂಡೆ. ಆಲ್ಸೋ the story ನಾನು ಆಸ್ ಅ ಆಡಿಯನ್ಸ್ ಆಗಿ ಕೇಳಿದೆ, ಯಾಕಂದ್ರೆ this is new for me, ನನಗಿದು ಹೊಸದು. ಸೊ ಅವ್ರ ಕತೆ ಕೇಳಿದಾಗ ಖಂಡಿತ ನನ್ಗೆ ಇಷ್ಟ ಆಗಿ okay, we we can go with this ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದು. Because of only thing is ಆ ಸಿನಿಮಾದಲ್ಲಿ ಎಲ್ಲಾ ಎಲಿಮೆಂಟ್ಸು ಇದೆ. ಜನರಿಗೆ ಏನ್ ಬೇಕು, ಕಾಮಿಡಿ ಬೇಕಾ, ಹಾರರ್ ಬೇಕಾ, ಪ್ರೀತಿ and mother sentiment, friendship, everything ಎಲ್ಲ ಇನ್ಕ್ಲೂಡ್ ಇದೆ ಮ್ಯಾಟ್ನಿಯಲ್ಲಿ. ಸೊ ಅದು ಜನರಿಗೆ ಖಂಡಿತ ಇಷ್ಟ ಆಗುತ್ತೆ.
ಕ್ಯಾರೆಕ್ಟರ್ ಸೆಲೆಕ್ಷನ್ ನೀವು ಮಾಡಿದ್ದ ಇಲ್ಲ ನಿರ್ದೇಶಕರು ಮಾಡಿದ?
Character selection is the director decision. So ಅವ್ರು ಆಲ್ರೆಡಿ ಸ್ಕ್ರಿಪ್ಟ್ ಬರ್ಕೊಳ್ಳುವಾಗಲೇ ಆ ಕ್ಯಾರೆಕ್ಟರ್ಗೆ ನನಗೆ ಅವರೇ ಬೇಕು, ನಾಗಭೂಷಣ್ ಅವರೇ ಬೇಕು, ಪೂರ್ಣ ಅವರೇ ಬೇಕು, K R Pete. He has written every artist.
ಸೊ ಅವರು ಆಲ್ರೆಡಿ ಬರುವಾಗ್ಲೇನೆ ಆ ಕ್ಯಾರೆಕ್ಟರ್ ಬೇಕು ಅಂತ ಬರ್ಕೊಂಡಿದ್ರು.
ಆ, ನಿಮ್ಗೆ ಹೇಗೆ ಅನಿಸ್ತಾ ಇದೆ ಇವಾಗ? ಜ- ಪ್ರೇಕ್ಷಕರ ಜೊತೆ ಕೂತ್ಕೊಂಡು ನೀವು ಕೂಡ ಸಿನಿಮಾ ನೋಡಿದ್ದೀರಾ, ಸಿನಿಮಾ ಗೆದ್ದಿದೆ ಅಂತ ಅನಿಸ್ತಾ ಇದೆಯಾ?
ನಂಗೆ ತುಂಬಾ ಖುಷಿ ಆಯ್ತು. ಆಕ್ಚುಲಿ ಜನರು ರೆಸ್ಪಾಂಡ್ ನೋಡಿ ತುಂಬಾ ಇಷ್ಟ ಆಯ್ತು. I never expected ನನಗೆ ಕ್ಲೈಮ್ಯಾಕ್ಸ್ ಆಗಲಿ ಸೆಕೆಂಡ್ ಹಾಫ್ ಆಗಲಿ ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಫಸ್ಟ್ ಟೈಮ್ ಸಿನಿಮಾ ನೋಡಿದ್ದು, ಕ್ಲಿಪ್ಪಿಂಗ್ಸ್ ಕ್ಲಿಪ್ಪಿಂಗ್ಸ್ ನೋಡಿದ್ದೆ. ವಿತ್ ಸೌಂಡ್ ಎಫೆಕ್ಟ್ ನಾನು ಇವತ್ತೇ ನೋಡಿದ್ದು. ನನಗೆ ಬಹಳ ಇಷ್ಟ ಆಯ್ತು. So I made a right decision.
Thank you madam, all the best.
ಒಂದೇ ನಿಮಿಷ.
Okay, ಕೂರಲ್ಲ ಅದಕ್ಕೆ.
ಅದಕ್ಕೆ ಬರುತ್ತೆ.
ನೀವು ಇಷ್ಟು ಅಂತ ಇವಾಗ ಕಷ್ಟ ಆಗ್ಬಿಡ್ತದೆ ನನಗೆ. ಸರ್, ಮೊದಲಿಗೆ ಪ್ರಶ್ನೆ ಏನಪ್ಪ ಅಂದ್ರೆ, ಈ ಒಂದು horror comedy with love, with friendship, mother sentiment, ಎಲ್ಲಾ ಎಲ್ಲಾ ಜೋನರ್ಗಳನ್ನ ಇಟ್ಕೊಂಡು ಮ್ಯಾಟ್ನಿ ಅಂತ ಹೆಸರು ಸಿನಿಮಾಗೆ ಯಾಕೆ ಹೆಸರು?
ಎಲ್ಲ ಇದೆಯಲ್ಲ,
ಅಲ್ಲ, ಮ್ಯಾಟ್ನಿ ಅನ್ನೋ ಹೆಸರು.
ಅದೇ ಎಲ್ಲ ಇರೋದಕ್ಕೆ ಮ್ಯಾಟ್ನಿ ಅಂತ ಇಟ್ಟಿದ್ದೀನಿ.
ಅಲ್ಲಿ ಮಾರ್ನಿಂಗ್ ಶೋ ಅಂತ ಇಡ್ಬೋದಾಗಿತ್ತಲ್ಲ.
ಸಿ, ಯಾವುದೇ ಇಟ್ರು ಸಿನಿಮಾ ನೋಡೋದು ನಾವೆಲ್ಲ. ಸೊ ನನಗೆ ಕ್ಯಾಚಿ ಟೈಟ್ಲ್ ಬಂದ್ಬಿಟ್ಟು ಮ್ಯಾಟ್ನಿ. ಆಮೇಲೆ ಆ ಟೈಟ್ಲ್ ಸ್ವಲ್ಪ ನಮ್ಗೆ ಹತ್ರ ಇರುತ್ತೆ ಮ್ಯಾಟ್ನಿ ಅನ್ನೋದು. ಯಾಕಂದ್ರೆ ಬೆಳಿಗ್ಗೆ ಬರೋದು ಕಷ್ಟ ಆಗುತ್ತೆ, ಮ್ಯಾಟ್ನಿಗಂತೂ ಖಂಡಿತ ಬಂದೇ ಬರ್ತಾರೆ ಅಂತ ಎಲ್ಲರೂ ಒಂದು ನಂಬಿಕೆ ಇದೆ. ಸೊ ಇವತ್ತು ಅದು ಸಾರ್ಥಕ ಆಯ್ತು ಅಂತ ಹೇಳ್ತೀನಿ. ಆ ಟೈಟ್ಲಿಗೆ ಜಸ್ಟಿಫಿಕೇಶನ್ ಅಂತೂ ಇರಲ್ಲ ಸಿನಿಮಾದಲ್ಲಿ, ಬಟ್ ಎಲ್ಲೋ ಒಂದ್ ಕಡೆ ರಿಲೇಟೆಡ್ ಆಗಿರುತ್ತೆ ಅಷ್ಟೇ.
ಅದು ಈಗ ನನ್ನ ನಿರ್ಮಾಪಕರು ಹೇಳ್ತಾ ಇದ್ರು, ನರೇಶನ್ ಕೊಡ್ಬೇಕಾದ್ರೇನೆ ಕ್ಯಾರೆಕ್ಟರ್ಗಳು ಇಂತಿಂತವರೇ ಮಾಡಬೇಕು, ಆಗಬೇಕು ಅಂತ ನೀವು ಆಲ್ರೆಡಿ ಫಿಕ್ಸ್ ಆಗ್ಬಿಟ್ಟಿದ್ರಿ ಅಂತ. ಸೊ ಯಾವ ತರ ಇದು ಡಿಸೈಡ್ ಮಾಡಿದ್ರಿ?
ಹೌದು, ಅವ್ರು ಹೇಳಿದ್ ನಿಜಾನೇ. ಆ, ಯಾಕಂದ್ರೆ ಅವ್ರ ಹತ್ರ ನಾನು ಕತೆ ಹೇಳ್ಬೇಕಾದ್ರೆ, ಪ್ರೊಡ್ಯೂಸರ್ ಹತ್ರ ಏನು ಹೇಳಿದ್ನೋ ಅದನ್ನ ನಾನು ಇವತ್ತು ಇವಾಗ ಸ್ಕ್ರೀನಲ್ಲಿ ನೋಡ್ಬೇಕಾದ್ರೂ ನಾನು ಏನು ಬರ್ಕೊಂಡಿದ್ನೋ ಅದನ್ನ ಕರೆಕ್ಟಾಗಿ ಮಾಡಿದ್ದೀನಿ ಅಂತ ನಾನು ಅನ್ಕೊಂತೀನಿ. ಆಮೇಲೆ ಪ್ರತಿಯೊಂದು ಕ್ಯಾರೆಕ್ಟರ್ನು ಫಿಕ್ಸ್ ಆಗಿದ್ವಿ. ಆಮೇಲೆ ಸತೀಶ್ ಅವ್ರ ಕ್ಯಾರೆಕ್ಟರ್ ಅಂತೂ ಅವರೇ ಮಾಡಬೇಕು ಅಂತಾನೆ ನಾನು ಅನ್ಕೊಂಡಿದ್ದೆ. ಏನು ಅವ್ರದ್ದು ಕಾಂಬಿನೇಷನ್, ಅಯೋಧ ಕಾಂಬಿನೇಷನ್ ಆಗಿರ್ಬೋದು, ರಚಿತಾ ಅವರಾಗಿರ್ಬೋದು, ಅದಿತಿ ಅವರಾಗಿರ್ಬೋದು, ಆಮೇಲೆ ನಾಲ್ಕು ಸಂಕೇತ್ ಎಲ್ಲರೂ ಒಂದೊಂದೊಂದ್ರೆ ಆ ಸ್ಕ್ರಿಪ್ಟೇ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳೋ ಥರ ಇದೆ. ಅದು ಆಗಿದೆ ಅಷ್ಟೇ.
ಸೊ ಇವಾಗ ಈ ಸಿನಿಮಾದ ಸುಮಾರು ಒಂದು ನಲ್ವತ್ತರಿಂದ ನಲ್ವತ್ತೈದು ಪರ್ಸೆಂಟ್ ನಿಮಗೆ ಡಾರ್ಕ್ ಅಲ್ಲೇ ಶೂಟ್ ಆಗಿದೆ. Dark shoot is a very difficult shoot as per my ನನ್ನ ನನ್ನ ನಾಲೆಜ್ ಪ್ರಕಾರ.
ಹೌದು.
ಎಷ್ಟು ನಿಮಗೆ ಕಷ್ಟ ಆಯ್ತು? ಒಂದು ಮನೆ ಒಳಗೆ ಡಾರ್ಕ್ ಸರ್ಕಲ್ ಹೊರಗಡೆ ಮಾಡ್ಕೊಬೋದು, ಬೆಳದಿಂಗಳೆಲ್ಲ ಇರುತ್ತೆ. ಮನೆ ಒಳಗೆ ಡಾರ್ಕ್ನ ಕರೆಕ್ಟಾಗಿ ಫೇಸ್ ತೋರಿಸ್ಬೇಕು, ಆ ಫೇಸ್ ಆ ಟೈಮಿಗೆ ಕರೆಕ್ಟ್ ಕ್ಯಾಮ್ರಾ ಮುಂದೆ ಬರಬೇಕು, ಲೈಟ್ ಬರಬೇಕು, ಎಷ್ಟು ಕಷ್ಟ ಆಯ್ತು?
ಹೌದು, ತುಂಬಾ ಕಷ್ಟ ಆಯಿತು ಅದು. ಯಾಕಂದ್ರೆ almost twenty twenty five days nights ಜಾಸ್ತಿ ಪ್ಲಾನ್ ಮಾಡಿದ್ವಿ. Because ಆಮೇಲೆ ನಿಮ್ಗೆ ಗೊತ್ತಿರುತ್ತೆ, ಆ, ಒಂದು ಕಾಲ್ ಶೀಟ್ಗೆ ನಾವು ಮಾಡೋದು ತ್ರೀ ಅವರ್ಸ್ ವರ್ಕ್. ಯಾಕಂದ್ರೆ ಲೈಟಿಂಗ್ನೇ ತ್ರೀ ತ್ರೀ ಅವರ್ಸ್ ಆಗುತ್ತೆ, ಬ್ರೇಕ್ಸ್ ಅಂತೇಳಿ ಒಂದು ಮೂರು ಗಂಟೆ ಕಾಲ ಸಿಗ್ತಾ ಇತ್ತು ಅಷ್ಟೇ ನಮಗೆ. ಸೊ ಅದರಿಂದ ಒಂದು ಆಲ್ಮೋಸ್ಟ್ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ನಾನು ನೈಟ್ಸಲ್ಲೇ ಶೂಟ್ ಮಾಡಿದ್ದೀನಿ. ಆ, ಅದಕ್ಕಿಂತ ಮೊದಲೇನಂದ್ರೆ ಎಲ್ಲರ ಸಪೋರ್ಟ್ ಬೇಕು ನನಗೆ, ಆರ್ಟಿಸ್ಟ್ಗಳದ್ದು. ಅವ್ರ ಸಪೋರ್ಟ್ ಕೊಟ್ಟರೆ ನಾನು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಎಲ್ಲರೂ ನನಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಅವ್ರು ನನ್ನ ಬೆನ್ನು ತಟ್ಟಿ ಮುಂದುವರ್ಸೋದಕ್ಕೆ ನಾನೆಲ್ಲ ಮುಗಿಸ್ಕೊಳ್ಳೋಕ್ಕೆ ಸಾಧ್ಯ ಆಯಿತು.
ಎಲ್ಲ ಕ್ಯಾರೆಕ್ಟರ್ ಸೆಲೆಕ್ಷನ್ ಒಂದ್ ಕಡೆ ಇದೆ ಸರ್. ಇಷ್ಟು ವರ್ಷಗಳ ಕಾಲ ಬಬ್ಲಿ ಆಗಿ ಲವ್ ಲವ್ಲಿ ಗರ್ಲ್ ಆಗಿ ಕಾಣ್ತಿರೋ ಒಂದು ರಚಿತಾ ರಾಮ್ ಅವ್ರನ್ನ ನೀವು ನೆಗೆಟಿವ್ ಕ್ಯಾರೆಕ್ಟರ್ ತೋರಿಸ್ಬೇಕಾದ್ರೆ ಆ ಆಲೋಚನೆ ಹೇಗೆ ಬಂತು? ಅವ್ರನ್ನ ಯಾವ ಯಾವ ಥರದಲ್ಲಿ ನೀವು ನೋಡಿದ್ರಿ?
ಇಲ್ಲ, ಅವ್ರಿಗೆ ನಾನು ನೆಗೆಟಿವ್ ಅಂತ ಬರ್ಕೊಂಡಿಲ್ಲ. ಆಕ್ಚುಲಿ ರಚಿತಾ ಅವ್ರಿಗೆ ನಾನು ಒಂದು ಕ್ಯಾರೆಕ್ಟರ್ನ ಹೇಳಬೇಕು ಅಂತ ಹೋಗಿದ್ದೆ. ಎರಡು ಕ್ಯಾರೆಕ್ಟರ್ ನರೇಷನ್ ಕೊಟ್ಟೆ, ಅವ್ರು ಎರಡು ಕ್ಯಾರೆಕ್ಟರ್ ಮಾಡ್ತೀನಿ ಅಂದ್ರು. ಸೊ ನಾನು ಡ್ಯೂಯಲ್ ರೋಲ್ ಮಾಡೋಕ್ಕೆ ಸಾಧ್ಯ ಇಲ್ಲ ಮೇಡಮ್, ಒಂದು ಮಾಡಿಸ್ಕೊಂತೀನಿ ಅಂದ್ರೆ ಅವರ ಇದನ್ನ ನಾನು ನಾರ್ಮಲ್ ಮಾಡೋದು ಕ್ಯಾರೆಕ್ಟರ್ ಎಲ್ಲ ಮಾಡ್ತಾರೆ. ಸ್ವಲ್ಪ ನಿನ್ನ ಸಿನಿಮಾಯಿಂದಲೇ ನಾನು ಬೇರೆ ಥರ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂದ್ರು. ಅವರು ಚೂಸ್ ಮಾಡ್ಕೊಂಡಿದ್ದು ನೆಗೆಟಿವ್.
ಅವ್ರು ಅವ್ರು ಆಕ್ಟ್ ಮಾಡೋದು ನೋಡಿದ್ರೆ ಒಂಥರ ಪುಕಾರಲ್ಲಿ ನಮಗೆ ಮಾಧುರಿ ದೀಕ್ಷಿತ್ ಮಾಡ್ದಂಗೆ ಆಯ್ತಾ ನೆಗೆಟಿವ್ ಕ್ಯಾರೆಕ್ಟರ್, ಹಾಗಾಗಿ ಕೇಳಿದೆ.
ಅದು ನೀವೇ ಹೇಳಬೇಕು, ಯಾಕಂದ್ರೆ ನನಗೆ ಕ್ಯಾರೆಕ್ಟರ್ ಕಾಣಿಸ್ತಾ ಇತ್ತು ಅಕ್ಷರ ಅಂತೇಳಿ. ಸೊ ಇವಾಗ ನೀವು ಹೇಳ್ತಿರ್ಬೇಕಾದ್ರೆ ಮೇ ಬಿ ಅವ್ರು ಕಾಣಿಸ್ತಿರ್ಬೋದು.
ಆಮೇಲೆ ಮೇಕಿಂಗ್ ಮಾಡ್ಬೇಕಾದ್ರೆ ಸರ್, ಕಂಪ್ಲೀಟ್ ಟ್ವಿಸ್ಟ್ಗಳು, ಸಾಕಷ್ಟು ಟ್ವಿಸ್ಟ್ಗಳು ಬಂತು. ಒಂದು ಅರ್ಧ ಗಂಟೆ ಮುಂಚೆ ಎಲ್ಲರೂ ಎದ್ದೋಗು ರೆಡಿ ಆಗ್ಬಿಟ್ರೆ ಮುಗ್ದೋಯ್ತು ಸಿನಿಮಾ ಅಂತ. ಸೊ
ಅಲ್ಲ, ಟ್ವಿಸ್ಟ್ ಅನ್ನೋದೇನಂದ್ರೆ ಸಿ, ಆ, ಇವತ್ತು ಆಡಿಯನ್ಸ್ಗೆ ನಾವೇನೋ ಒಂದು ಟ್ವಿಸ್ಟ್ ಕೊಟ್ರೇನೆ ಕೂತ್ಕೊಳ್ತಾರೆ. ಅದಕ್ಕೆ ಫಸ್ಟ್ ಹಾಫ್ ಒಂದು ಜಾನರ್, ಫಸ್ಟ್ ಹಾಫ್ ಅಲ್ಲಿ ಏನಂದ್ರೆ ಒಂದು ಜಾನರ್ ಬರ್ತೀವಿ, ಇಂಟರ್ವಲ್ ಒಂದು ದೊಡ್ಡ ಟ್ವಿಸ್ಟ್ ಕೊಡ್ತೀವಿ. ಅದನ್ನ ಮತ್ತೆ ಆ ಗಂಟು ಬಿಚ್ಕೊಂಡು ಬರೋಕ್ಕೆ ಸೆಕೆಂಡ್ ಹಾಫ್ ನಾನು ಲಾಕ್ ಓಪನ್ ಮಾಡ್ಕೊಂಡು ಬರೋಕ್ಕೆ ಟ್ರೈ ಮಾಡ್ತೀನಿ. ಅಂಡ್ ಅಗೇನ್ ಇನ್ನೂ ಏನೋ ಒಂದು ಕೊಡಬೇಕು ಅಂತಿತ್ತು, ಅದನ್ನ ಕಡೆವರೆಗೂ ಇಟ್ಕೊಂಡಿದ್ದೆ. ಅದೇ ಲಾಸ್ಟ್ ಬಾಣ ರಚಿತಾ ರಾಮ್.
ಅಲ್ಲ, ಜನರಿಗೆ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡೋಕ್ಕೋಸ್ಕರ ಒಂದು ಸೀನ್ ಇದೆ. ಅದಿತಿ ಪ್ರಭು ಅವ್ರ ಮನೆ ಒಳಗೆ ಎಂಟ್ರಿ ಆಗ್ಬೇಕು, ಬ್ಯಾಕ್ ಗ್ರೌಂಡ್ ಇಂದ ರಚಿತಾ ರಾಮ್ ಅವ್ರು ಹೊರಗೆ ಹೋಗ್ತಿರ್ತಾರೆ.
ಅದು ಗಮನಿಸಿದ್ರೆ ಕೊ- ಕೆಲವ್ರಿಗೆ ಯಾರಾದ್ರೂ ಫಸ್ಟ್ ಅದೇ ಗೊತ್ತಾಗುತ್ತೆ, ಬಟ್ ಯಾರು ಗೊತ್ತಿಲ್ಲ. ಅದು ತುಂಬಾ ಅದು ಸೂಕ್ಷ್ಮವಾಗಿ ನೋಡ್ಬೇಕಾಗುತ್ತೆ.
ಅದೇ ವೈಟ್ ಅಂಡ್ ಗ್ರೀನ್ ಮಾತ್ರ ಪಾಸ್ ಆದಂಗೆ ಕಾಣುತ್ತೆ.
ಹೌದು.
Okay, all the best sir, thank you.
Thank you, thank you sir, thank you so much.
ಎಲ್ರಿಗೂ ನಮಸ್ಕಾರ. ಆ, ತುಂಬಾ ಖುಷಿ ಆಯ್ತು. ಎಲ್ಲರೂ ಒಪಿನಿಯನ್ ನೋಡಿದ್ವಿ ಈಗ ಸಿನಿಮಾದಲ್ಲಿ. ಜನ ಬಹಳ ಎಂಜಾಯ್ ಮಾಡಿದ್ದಾರೆ ಸಿನಿಮಾನ. ಎಂಡ್ ಮೂಮೆಂಟ್ ತನಕ ನೀವು ಕೂತ್ಕೊಂಡು ನೋಡ್ಬೇಕು ಈ ಫಿಲ್ಮ್. ಯಾಕಂದ್ರೆ ಎಂಡ್ ಸಸ್ಪೆನ್ಸ್ ತುಂಬಾ ಚೆನ್ನಾಗಿದೆ. ಥಿಯೇಟರ್ ಆ ವಿಸಲ್ಸ್ ಇದೆಲ್ಲ ಭಾರಿ ಎಂಜಾಯ್ ಮಾಡಿದ್ರು ಜನ. ಮಕ್ಕಳಂತೂ ನೀವು ಕರ್ಕೊಂಡು ಹೋಗ್ಲೇಬೇಕು. ಆ, ಇದು ಹಾರರ್ ಕಾಮಿಡಿ ಜಾನ್ರ ತುಂಬಾ ಎಂಜಾಯ್ ಮಾಡಿದ್ರು. ಕೆಲವಷ್ಟು ಮಕ್ಕಳು ಬಂದು ಭಾರಿ ಆ, ಖುಷಿ ಪಟ್ಟು ಮಾತಾಡಿದ್ರು. ಆ, ಸೊ ಖುಷಿ ಆಯ್ತು. ಆ, ಈ ರೆಸ್ಪಾನ್ಸ್ ಏನೋ ನಮ್ಗೆ ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೆ ಈಗ ಒಂದು ಒಳ್ಳೆ ಪಾತ್ರ ಸಿಕ್ಕಿದೆ. ತುಂಬಾ ಖುಷಿ ಆಗ್ತಾ ಇದೆ ಸರ್. ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಕನ್ನಡ ಸಿನಿಮಾ ನೋಡಿ, ಥಿಯೇಟರ್ ಆದಷ್ಟು ಬೇಗ ಹೋಗಿ ಈಗಲೇ ಟಿಕೆಟ್ ಬುಕ್ ಮಾಡಿ ಮ್ಯಾಟ್ನಿ ಸಿನಿಮಾ ನೋಡಿ.
ನಿಮ್ಮನ್ನ ಸಿನಿಮಾದಲ್ಲಿ ನೋಡಿ ಹಿಂಗ್ ಹೊರಗೆ ನೋಡಿದ್ರೆ ಕಂಡುಹಿಡಿಯೋಕೆ ಆಗಲ್ಲ. ಆ, ಹಾಗಾಗಿ ಹೇಳ್ತಾ ಇರೋದು, ಆ ಕ್ಯಾರೆಕ್ಟರ್ ಇನ್ವಾಲ್ವ್ಮೆಂಟ್ ಇರ್ಬೇಕಾಗತ್ತೆ. ಅಂದ್ರೆ ಡಿಟೆಕ್ಟಿವ್ ಕ್ಯಾರೆಕ್ಟರ್ ಒಂದು ಇನ್ವಾಲ್ವ್ಮೆಂಟ್ ಇರ್ಬೇಕಾಗತ್ತೆ, ಆ ಎಕ್ಸ್ಪ್ರೆಷನ್ಗಳು ಬರ್ಬೇಕಾಗತ್ತೆ. ಯಾವ ತರ ಒಂದು ಏನು ಹೋಮ್ವರ್ಕ್ ನಡೀತಾ ಇತ್ತು?
ಸರ್, ಇದು ಹೋಮ್ ವರ್ಕ್ ಅಂತಂದ್ರೆ ನನ್ನ ಮೊದಲನೇ ಸತಿ ನನ್ನ ಪಾತ್ರ ಆಫರ್ ಆದಾಗ ಸ್ವಲ್ಪ ಭಯ ಆಗಿತ್ತು. ಯಾಕಂದ್ರೆ ನಾನು ಯೂಶಲಿ ಸ್ವಲ್ಪ ಶೈ ಪರ್ಸನ್. ಆದ್ರೆ ನನ್ನ ಸ್ಕ್ರಿಪ್ಟ್ ಪೂರ ಓದೋದಾಗ್ಲೇ ನಂಗೆ ಕಾನ್ಫಿಡೆನ್ಸ್ ಇಲ್ಲ, ಇದನ್ನ ಕ್ಯಾರಿ ಮಾಡ್ಬೋದು. ಆಮೇಲೆ ಇದು ಮಕ್ಳಿಗೆ ತುಂಬಾ ಇಷ್ಟ ಆಗಂತ ಒಂದು ಪಾತ್ರ ಇರ್ಬೋದು, ಸಿನಿಮಾನೇ ಇರ್ಬೋದು ಅಂತ ಗೊತ್ತಾಯ್ತು. ಒಂದು ಅನಿಮೇಟೆಡ್ ಆಗಿ ಅದನ್ನು ಕಾಮಿಡಿ ತಗೊಂಡು ಹೋಗೋದಕ್ಕೆ ಹೇಗೆ ವರ್ಕ್ ಮಾಡಬೇಕು, ನಾವು ಸ್ವಲ್ಪ ಅದನ್ನ ಸ್ಕ್ರಿಪ್ಟ್ ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡೆ ನಾನು.
ಅಲ್ಲ, ಈ ಶೂಟ್ ಇದು ತುಂಬಾ ಡಾರ್ಕ್ ಟೈಮಲ್ಲಿ ಜಾಸ್ತಿ ಶೂಟ್ ಆಗಿರುವಂತ ಸಿನಿಮಾ ಆಗಿರೋ ಕಾರಣ ಆ ತರ ಯಾವ್ದು ನೆಗೆಟಿವ್ ಎನರ್ಜಿ ಫೀಲ್ ಆಗಿತ್ತ ನಿಮ್ಗೆ ಶೂಟಿಂಗ್ ಟೈಮಲ್ಲಿ ಅಂತ?
<laughs> ದೇವ್ರ ಇಲ್ಲ, ಆ, ನಮ್ಗೆ ಅಂದ್ರೆ ಆತರ ನೆಗೆಟಿವ್ ಎನರ್ಜಿ ಇಲ್ಲ.
ಅಲ್ಲೆಲ್ಲ ಭಯ ಭಯ ಅಂತ ಹೇಳ್ತಾರೆ.
ಏನ್ ದೇವ್ರ ದೊಡ್ಡವನು ಅದೆಲ್ಲಕ್ಕಿಂತ ಅದು.
ಅಲ್ಲ, ನೆಗೆಟಿವ್ ಎನರ್ಜಿ ಅಂತ ಒಂದು ಭಯ ಎಲ್ಲಾರು ಒಂದ್ ಸೌಂಡ್ ಬಂದಾಗ.
ಹೌದು ಹೌದು ಸರ್, ಅದು ಒಂಥರ ನೈಟ್ ಶೂಟ್ ಮಾಡ್ಬೇಕಾದ್ರೆ ಅದು ಔಟ್ ಆಫ್ ಸ್ಟೇಷನ್ ತುಂಬಾ ಚೆನ್ನಾಗಿತ್ತು. ಅದು ಥ್ರಿಲ್ಲಿಂಗ್ ಆಗಿತ್ತು ಈ ಸೌಂಡ್, ಆ ಲೈಟಿಂಗ್ ಎಂಜಾಯ್ ಮಾಡ್ಕೊಂಡು ಸಿನಿಮಾ ಮಾಡಿದ್ದೀವಿ. ಇಲ್ಲಿ ಕಾಣಿಸುತ್ತೆ, ಆ- ಅದು ನಿಮಗೆ ಸಿನಿಮಾ ಥಿಯೇಟರ್ ಗೊತ್ತಾಗುತ್ತೆ ಜನ ಎಷ್ಟು ಎಂಜಾಯ್ ಮಾಡ್ತಾರೆ. ಸಿನಿಮಾ ಖಂಡಿತ ಒಂದು ದೊಡ್ಡ ಹಿಟ್ ಆಗುತ್ತೆ ಅನ್ಕೊಂಡಿದ್ದೀನಿ. ಆ, ಎಲ್ಲರೂ ಸಪೋರ್ಟ್ ಮಾಡಿ, ಈಗಲೇ ಟಿಕೆಟ್ ಬುಕ್ ಮಾಡಿ ನೋಡಿ. Thank you.